2026 ಅನೇಕ ಅವಿವಾಹಿತರ ಜೀವನದಲ್ಲಿ ಹೊಸ ಭರವಸೆಗಳನ್ನು ತರುತ್ತಿದೆ. ಗ್ರಹಗಳ ಸಂಚಾರ ಮತ್ತು ಅವುಗಳ ಶುಭ ಪರಿಣಾಮಗಳು ಮದುವೆಯ ಸಮಯವನ್ನು ನಿರ್ಧರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ವಿಶೇಷವಾಗಿ ಪ್ರೀತಿಯ ಅಧಿಪತಿ ಗುರುವು ಪ್ರೇಮ ಸಂಬಂಧಗಳಿಗೆ ಕಾರಣವಾದ ಶುಕ್ರನ ಪರವಾಗಿದ್ದಾಗ ಮದುವೆಯ ಹಾದಿ ಸುಗಮವಾಗುತ್ತದೆ. ಜಾತಕದಲ್ಲಿ 7ನೇ ಮನೆಯ ಮೇಲೆ ಅವುಗಳ ಪ್ರಭಾವವಿದ್ದರೆ, ಅವರು ಕಲತ್ರ ಸ್ಥಾನದಲ್ಲಿದ್ದಾಗ ಶುಭ ಫಲಿತಾಂಶಗಳು ಬೇಗನೆ ಸಾಧಿಸಲ್ಪಡುತ್ತವೆ. ಆದಾಗ್ಯೂ ಅದೇ ಸಮಯದಲ್ಲಿ ಶನಿ, ರಾಹು ಮತ್ತು ಕೇತುವಿನಂತಹ ಗ್ರಹಗಳ ಪ್ರತಿಕೂಲ ಸಂಚಾರವು ಮದುವೆಯಲ್ಲಿ ವಿಳಂಬ, ಘರ್ಷಣೆ ಮತ್ತು ತೊಂದರೆಗಳಿಗೆ ಕಾರಣವಾಗಬಹುದು. ಈ ಗ್ರಹಗಳ ಸಂಚಾರದ ಆಧಾರದ ಮೇಲೆ 2026ರಲ್ಲಿ ಯಾವ ರಾಶಿಚಕ್ರದವರು ಮದುವೆಯ ಸವಾಲುಗಳನ್ನು ಎದುರಿಸುತ್ತಾರೆ ಎಂಬುದನ್ನು ಈಗ ವಿವರವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ಗೆ ಚಂದಾದಾರರಾಗಿ ಮತ್ತು ನಮ್ಮನ್ನು ಹೈಪ್ ಮಾಡುವ ಬೆಂಬಲಿಸಿ. ಅಲ್ಲದೆ ಜೈ ಶ್ರೀರಾಮ್ ಎಂದು ಕಾಮೆಂಟ್ ಮಾಡಿ. ವಿಡಿಯೋಗೆ ಬರುವುದಾದರೆ, ಈ ರಾಶಿಚಕ್ರದವರು 2026ರಲ್ಲಿ ಮದುವೆಗೆ ಪ್ರವೇಶಿಸುವ ಬಲವಾದ ಅವಕಾಶಗಳನ್ನು ಹೊಂದಿದ್ದಾರೆ. ಆದಾಗ್ಯೂ ಸಣ್ಣ ಗ್ರಹಗಳ ಪ್ರಭಾವದಿಂದಾಗಿ ಅವರು ಕೆಲವು ಸವಾಲುಗಳನ್ನು ನಿವಾರಿಸಿ ಮುಂದುವರಿಯುತ್ತಾರೆ. 2026ರಲ್ಲಿ ಮದುವೆಯೊಂದಿಗೆ ಮೊದಲ ರಾಶಿಚಕ್ರ ಚಿಹ್ನೆ ಮೇಷ. 2026ರ ವರ್ಷವು ಮೇಷರಾಶಿಯವರಿಗೆ ವಿವಾಹದ ವಿಷಯದಲ್ಲಿ ಮಿಶ್ರ ಅನುಭವವನ್ನು ನೀಡುತ್ತದೆ. ಗುರುವಿನ ಶಕ್ತಿ ಮತ್ತು ಶುಕ್ರನ ಕೃಪೆಯು ನಿಮಗೆ ವಿವಾಹದ ಅವಕಾಶಗಳನ್ನು ತರುತ್ತದೆ. ವರ್ಷದ ಮೊದಲಾರ್ಧದಲ್ಲಿ, ಅಂದರೆ ಮೊದಲ 6 ತಿಂಗಳಲ್ಲಿ ಗುರುವು ನಿಮಗೆ ಅಪಾರ ಶಕ್ತಿ ಮತ್ತು ಸಕಾರಾತ್ಮಕ ದೃಷ್ಟಿಕೋನವನ್ನು ನೀಡುತ್ತದೆ. ಈ ಸಮಯದಲ್ಲಿ ನೀವು ಭೇಟಿಯಾಗುವ ಜನರೊಂದಿಗೆ ನೀವು ಮಾಡುವ ಸಂಪರ್ಕಗಳು ಬಹಳ ಮುಖ್ಯವಾಗುತ್ತವೆ. ಶುಕ್ರನ ಪ್ರಭಾವದಿಂದಾಗಿ ನಿಮ್ಮ ಮೂಡಿ ಹೆಚ್ಚಾಗುತ್ತದೆ ಮತ್ತು ನೀವು ಇತರರನ್ನು ಸುಲಭವಾಗಿ ಮೆಚ್ಚಿಸುವಿರಿ. ಹೊಸ ಸಂಬಂಧಗಳಿಗೆ ಪ್ರಯತ್ನಿಸಲು ಮತ್ತು ಅಸ್ತಿತ್ವದಲ್ಲಿರುವ ಸಂಬಂಧಗಳನ್ನು ಮುಂದಕ್ಕೆ ಕೊಂಡೊಯ್ಯಲು ಇದು ಅತ್ಯುತ್ತಮ ಸಮಯ. ಅನುಕೂಲಕರ ಸಮಯ. ಆದಾಗ್ಯೂ ಈ ಸಕಾರಾತ್ಮಕ ಅಂಶಗಳ ನಡುವೆ ಒಂದು ದೊಡ್ಡ ಸವಾಲು ಕೂಡ ಇದೆ. ಅದೇ ಶನಿಯ ಪ್ರಭಾವವು ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸುತ್ತದೆ. ಇದರಿಂದಾಗಿ ಮದುವೆಯ ಪ್ರಯತ್ನಗಳಲ್ಲಿ ನಿರೀಕ್ಷಿತ ವಿಳಂಬಗಳು ಮತ್ತು ಅಡೆತಡೆಗಳು ಉಂಟಾಗುತ್ತವೆ. ಎಲ್ಲವೂ ಇತ್ಯರ್ಥವಾದಾಗ ಮತ್ತು ನಿಶ್ಚಿತಾರ್ಥವನ್ನು ಯೋಜಿಸಿದಾಗ ಕೆಲವು ಸಣ್ಣ ಕಾರಣಗಳಿಂದ ಸಂಬಂಧವು ನಿಲ್ಲಬಹುದು ಅಥವಾ ಮುಂದೂಡಲ್ಪಡಬಹುದು. ಈ ಪರಿಸ್ಥಿತಿಯು ನಿಮಗೆ ಮಾನಸಿಕ ಆತಂಕವನ್ನು ಉಂಟುಮಾಡಬಹುದು. ನೀವು ಹತಾಶೆಗೊಳ್ಳಬಾರದು, ಗುರುಬಲವು ನಿಮ್ಮನ್ನು ರಕ್ಷಿಸುತ್ತದೆ. ಆರಂಭದಲ್ಲಿ ಕೆಲವು ಸಂಬಂಧಗಳು ವಿಫಲವಾಗಬಹುದು, ಆದರೆ ಅಂತಿಮವಾಗಿ ನೀವು ಸೂಕ್ತವಾದ ಮತ್ತು ಸ್ಥಿರವಾದ ಸಂಬಂಧವನ್ನು ಕಂಡುಕೊಳ್ಳುವಿರಿ. ನಿಮ್ಮ ಜೀವನ ಸಂಗಾತಿಯನ್ನು ಹೆಚ್ಚಾಗಿ ಸ್ನೇಹಿತರ ಮೂಲಕ, ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಅಥವಾ ಪ್ರಯಾಣದ ಸಮಯದಲ್ಲಿ ಭೇಟಿಯಾಗುವ ಸಾಧ್ಯತೆಯಿದೆ. ವೃತ್ತಿಪರ ಸಭೆಗಳು ಅಥವಾ ಧಾರ್ಮಿಕ ಸ್ಥಳಗಳಲ್ಲಿಯೂ ನೀವು ಸರಿಯಾದ ವ್ಯಕ್ತಿಯನ್ನು ಭೇಟಿಯಾಗಬಹುದು. ನೀವು ಮಾಡಬೇಕಾಗಿರುವುದು ತಾಳ್ಮೆಯಿಂದಿರಿ ಮತ್ತು ನಿಮ್ಮ ದಾರಿಗೆ ಬರುವ ಪ್ರತಿಯೊಂದು ಅವಕಾಶವನ್ನು ಸಕಾರಾತ್ಮಕವಾಗಿ ನೋಡುವುದು. ಶನಿಯ ಪ್ರಭಾವವು ಮದುವೆಯನ್ನು ವಿಳಂಬಗೊಳಿಸಬಹುದು, ಆದರೆ ಅದು ಖಚಿತ.
2026ರಲ್ಲಿ ವಿವಾಹ ಸಂಭಾವ್ಯತೆಯನ್ನು ಹೊಂದಿರುವ ಎರಡನೇ ರಾಶಿ ಮಿಥುನ. 2026ರ ವರ್ಷವು ಮಿಥುನ ರಾಶಿಯವರಿಗೆ ವಿವಾಹದ ವಿಷಯದಲ್ಲಿ ಒಂದು ವರದಾನವಾಗಿದೆ. ವಿಶೇಷವಾಗಿ ಗುರುವಿನ ಆಶೀರ್ವಾದವು ನಿಮ್ಮ ಮೇಲೆ ಸಂಪೂರ್ಣವಾಗಿ ಇರುತ್ತದೆ. ವರ್ಷದ ಮೊದಲಾರ್ಧದಲ್ಲಿ ಗುರುವು ಉನ್ನತ ಸ್ಥಾನದಲ್ಲಿರುತ್ತಾನೆ. ಆದ್ದರಿಂದ ನಿಮ್ಮ ವಿವಾಹ ಪ್ರಯತ್ನಗಳು ಯಾವುದೇ ಅಡೆತಡೆಗಳಿಲ್ಲದೆ ಸರಾಗವಾಗಿ ಮುಂದುವರಿಯುತ್ತವೆ. ಸ್ವಲ್ಪ ಸಮಯದಿಂದ ಪ್ರೀತಿಸುತ್ತಿರುವವರಿಗೆ ಮತ್ತು ಮದುವೆಯಾಗಲು ಬಯಸುವವರಿಗೆ ಇದು ಒಂದು ಸುವರ್ಣಾವಕಾಶ. ಕುಟುಂಬ ಸದಸ್ಯರಿಂದ ಅಥವಾ ಇತರರಿಂದ ನಿಮ್ಮ ಪ್ರೀತಿಗೆ ಇರುವ ಅಡೆತಡೆಗಳು ದೂರವಾಗುತ್ತವೆ ಮತ್ತು ನಿಮ್ಮ ವಿವಾಹವು ಎಲ್ಲರ ಒಪ್ಪಿಗೆಯೊಂದಿಗೆ ನಡೆಯುತ್ತದೆ. ಗುರುವು ಭವಿಷ್ಯದಲ್ಲಿ ನಿಮ್ಮ ಸ್ಥಿರತೆ ಮತ್ತು ಸುರಕ್ಷತೆಯ ಪ್ರಜ್ಞೆಯನ್ನು ಹೆಚ್ಚಿಸುತ್ತದೆ. ಇದರಿಂದಾಗಿ ಸಂಬಂಧಗಳ ಬಗ್ಗೆ ನೀವು ಸ್ಪಷ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗುತ್ತದೆ. ಇದು ವ್ಯವಸ್ಥಿತ ವಿವಾಹಗಳಿಗೆ ಅತ್ಯಂತ ಅನುಕೂಲಕರ ಸಮಯ. ನೀವು ಹೊಂದಿರುವ ಸಂಬಂಧಗಳು ಉತ್ತಮವಾಗಿರುತ್ತವೆ. ಕುಟುಂಬಗಳು ನಿಮಗೆ ಸೂಕ್ತವಾಗಿರುತ್ತವೆ. ನಿಮ್ಮ ಮದುವೆ ಅನಗತ್ಯ ಗದ್ದಲವಿಲ್ಲದೆ ಬಹಳ ಶಾಂತಿಯುತವಾಗಿ ಪೂರ್ಣಗೊಳ್ಳುತ್ತದೆ. ವಿಶೇಷವಾಗಿ ವರ್ಷದ ಮೊದಲ 6 ತಿಂಗಳುಗಳು ನಿಮಗೆ ತುಂಬಾ ಶುಭವೆಂದು ಹೇಳಬಹುದು. ಈ ಸಮಯದಲ್ಲಿ ನಿಶ್ಚಿತಾರ್ಥ ಅಥವಾ ವಿವಾಹದ ಬಲವಾದ ಸಾಧ್ಯತೆಗಳಿವೆ. ನೀವು ಹೆಚ್ಚಾಗಿ ನಿಮ್ಮ ಪರಿಸರದಲ್ಲಿ ನಿಮ್ಮ ಜೀವನ ಸಂಗಾತಿಯನ್ನು ಕಂಡುಕೊಳ್ಳುವಿರಿ. ನಿಮ್ಮ ಕಚೇರಿಯಲ್ಲಿ ಸಹೋದ್ಯೋಗಿಯ ರೂಪದಲ್ಲಿ ಅಥವಾ ನಿಮ್ಮ ವಸತಿ ಪ್ರದೇಶಕ್ಕೆ ಹತ್ತಿರವಿರುವ ಯಾರೊಬ್ಬರ ಮೂಲಕ ಉತ್ತಮ ಸಂಬಂಧದ ಸಾಧ್ಯತೆಯಿದೆ. ನಿಮ್ಮ ಸ್ನೇಹಿತರು ಅಥವಾ ನಿಕಟ ಸಂಬಂಧಿಗಳು ಸಹ ನಿಮಗೆ ಉತ್ತಮ ಪ್ರಸ್ತಾಪವನ್ನು ತರಬಹುದು. ಈ ವರ್ಷ ನಿಮ್ಮ ವೈವಾಹಿಕ ಜೀವನಕ್ಕೆ ಬಲವಾದ ಅಡಿಪಾಯ ಹಾಕಲಿದೆ. ನೀವು ಮಾಡಬೇಕಾಗಿರುವುದು ನಿಮಗೆ ಬರುವ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಳ್ಳುವುದು ಮತ್ತು ಯಾವುದೇ ಸಂದೇಹವಿಲ್ಲದೆ ನಿಮ್ಮ ಹೃದಯದ ವ್ಯಕ್ತಿಯೊಂದಿಗೆ 7 ಹೆಜ್ಜೆಗಳನ್ನು ಇಡಲು ಸಿದ್ಧರಾಗುವುದು. 2026ರಲ್ಲಿ ವಿವಾಹ ಯೋಗವನ್ನು ಹೊಂದಿರುವ ಮೂರನೇ ರಾಶಿಚಕ್ರ ಚಿಹ್ನೆ ಕರ್ಕ. ಕರ್ಕ ರಾಶಿಯವರಿಗೆ 2026ರ ವರ್ಷವು ಅವರ ವೈವಾಹಿಕ ಜೀವನದಲ್ಲಿ ಮಾಧುರ್ಯದಿಂದ ತುಂಬಿರುತ್ತದೆ. ನಿಮ್ಮ ರಾಶಿಚಕ್ರ ಚಿಹ್ನೆಯ ಅಧಿಪತಿ ಚಂದ್ರನ ಜೊತೆಗೆ ಶುಭ ಗ್ರಹಗಳಾದ ಗುರು ಮತ್ತು ಶುಕ್ರ ಕೂಡ ನಿಮಗೆ ಸಂಪೂರ್ಣ ಬೆಂಬಲವನ್ನು ನೀಡುತ್ತಿದ್ದಾರೆ. ಈ ಗ್ರಹಗಳ ಸಂಯೋಜನೆಯಿಂದಾಗಿ ನಿಮ್ಮ ವೈವಾಹಿಕ ಪ್ರಯತ್ನಗಳು ಫಲ ನೀಡುತ್ತವೆ ಮತ್ತು ನೀವು ಸುಂದರವಾದ ಸಂಬಂಧಕ್ಕೆ ಹೆಜ್ಜೆ ಹಾಕುತ್ತೀರಿ. ಅಲ್ಲದೆ ವರ್ಷದ ಆರಂಭಕ್ಕಿಂತ ಮಧ್ಯಭಾಗದಿಂದ ನಿಮಗೆ ಹೆಚ್ಚು ಅನುಕೂಲಕರ ಸಮಯ ಪ್ರಾರಂಭವಾಗುತ್ತದೆ. ವಿಶೇಷವಾಗಿ ಜೂನ್ ತಿಂಗಳ ನಂತರ ಗ್ರಹಗಳ ಸ್ಥಾನಗಳು ನಿಮಗೆ ತುಂಬಾ ಅನುಕೂಲಕರವಾಗುತ್ತವೆ. ಇಂದಿನಿಂದ ಮದುವೆಗೆ ಸಂಬಂಧಿಸಿದ ಚರ್ಚೆಗಳು ವೇಗಗೊಳ್ಳುತ್ತವೆ. ಸ್ಥಗಿತಗೊಂಡ ಸಂಬಂಧಗಳು ಪುನರುಜ್ಜೀವನಗೊಳ್ಳುತ್ತವೆ. ಹೊಸ ಸಂಬಂಧಗಳನ್ನು ಹುಡುಕುತ್ತಿರುವವರಿಗೆ ಉತ್ತಮ ಪ್ರಸ್ತಾಪಗಳು ಬರುತ್ತವೆ. ಈ ಸಮಯದಲ್ಲಿ ನಿಮ್ಮ ಭಾವನೆಗಳು ತುಂಬಾ ಬಲವಾಗಿರುತ್ತವೆ. ನೀವು ಮಾನಸಿಕವಾಗಿ ತುಂಬಾ ತೃಪ್ತರಾಗಿರುತ್ತೀರಿ ಮತ್ತು ಸಂತೋಷವಾಗಿರುತ್ತೀರಿ. ಈ ಶುಭ ಚಿಹ್ನೆಗಳ ಶಕ್ತಿಯು ನಿಮ್ಮ ಸಂಬಂಧಗಳ ಮೇಲೆ ಉತ್ತಮ ಪರಿಣಾಮ ಬೀರುತ್ತದೆ. ಕುಟುಂಬ ಸಮಾರಂಭಗಳಲ್ಲಿ ನಿಮ್ಮ ಜೀವನ ಸಂಗಾತಿಯನ್ನು ನಿಮಗೆ ಪರಿಚಯಿಸುವ ಸಾಧ್ಯತೆಗಳು ಹೆಚ್ಚಿರುತ್ತವೆ. ನೀವು ಯಾವುದೇ ವಿವಾಹ ಸಮಾರಂಭಕ್ಕೆ ಹೋದಾಗ ನೀವು ಇಷ್ಟಪಡುವ ವ್ಯಕ್ತಿಯನ್ನು ಗೆಟ್ ಟುಗೆದರ್ ಪಾರ್ಟಿಗಳಲ್ಲಿ ಅಥವಾ ಕುಟುಂಬದ ಎಲ್ಲಾ ಸದಸ್ಯರು ಭೇಟಿಯಾಗುವ ಇತರ ಶುಭ ಸಮಾರಂಭಗಳಲ್ಲಿ ಭೇಟಿಯಾಗಬಹುದು.
ಇದಲ್ಲದೆ ನಿಮ್ಮ ತಾಯಿಯ ಕುಟುಂಬದ ಮೂಲಕ, ಅಂದರೆ ನಿಮ್ಮ ತಾಯಿಯ ಸಂಬಂಧಿಕರ ಮೂಲಕ ಅದ್ಭುತ ಸಂಬಂಧದ ಸಾಧ್ಯತೆಯಿದೆ. ಅವರು ಪರಿಚಯಿಸುವ ವ್ಯಕ್ತಿಯು ನಿಮ್ಮ ನಿರೀಕ್ಷೆಗಳನ್ನು ಪೂರೈಸುತ್ತಾನೆ ಮತ್ತು ನಿಮ್ಮಿಬ್ಬರ ನಡುವೆ ಬಲವಾದ ಬಂಧವು ರೂಪುಗೊಳ್ಳುತ್ತದೆ. ಈ ವರ್ಷದ ಉತ್ತರಾರ್ಧದಲ್ಲಿ ನಿಮ್ಮ ಮದುವೆ ಸಂಭವಿಸುವುದು ಬಹುತೇಕ ಖಚಿತ. ನಿಮ್ಮ ಸಂಬಂಧವು ಪ್ರೀತಿಯಿಂದ ಮಾತ್ರವಲ್ಲದೆ ಕುಟುಂಬ ಸದಸ್ಯರ ಆಶೀರ್ವಾದದಿಂದಲೂ ತುಂಬಿರುತ್ತದೆ. 2026ರಲ್ಲಿ ವಿವಾಹ ಯೋಗವಿಲ್ಲದ ನಾಲ್ಕನೇ ಸಿಂಹರಾಶಿ. 2026 ವರ್ಷವು ಸಿಂಹರಾಶಿಯವರಿಗೆ ವಿವಾಹದ ವಿಷಯದಲ್ಲಿ ಒಳ್ಳೆಯ ಸುದ್ದಿಯನ್ನು ತಂದರೂ ಅದು ಸವಾಲುಗಳನ್ನು ಸಹ ತರುತ್ತದೆ. ನಿಮ್ಮ ಅಧಿಪತಿ ಸೂರ್ಯ ವರ್ಷದ ಆರಂಭದಲ್ಲಿ ಶುಕ್ರನೊಂದಿಗೆ ಅದ್ಭುತ ಯೋಗವನ್ನು ರೂಪಿಸುತ್ತಿದ್ದಾನೆ. ಈ ಗ್ರಹಗಳ ಹೊಂದಾಣಿಕೆಯಿಂದಾಗಿ ವರ್ಷದ ಮೊದಲ ಭಾಗವು ನಿಮ್ಮ ವಿವಾಹ ಯೋಜನೆಗಳಿಗೆ ತುಂಬಾ ಅನುಕೂಲಕರವಾಗಿರುತ್ತದೆ. ಈ ಸಮಯದಲ್ಲಿ ನಿಮ್ಮ ಆತ್ಮವಿಶ್ವಾಸ ಮತ್ತು ಆಕರ್ಷಣೆ ಎರಡೂ ಹೆಚ್ಚಾಗುತ್ತದೆ. ನೀವು ತುಂಬಾ ಪ್ರಕಾಶಮಾನವಾಗಿ ಕಾಣುವಿರಿ. ಇದು ಇತರರನ್ನು ಮೆಚ್ಚಿಸುತ್ತದೆ. ನೀವು ವಿವಾಹ ಪ್ರಯತ್ನಗಳನ್ನು ಮಾಡುತ್ತಿದ್ದರೆ ಈ ಸಮಯದಲ್ಲಿ ಅವುಗಳನ್ನು ತೀವ್ರಗೊಳಿಸುವುದು ಒಳ್ಳೆಯದು. ಈ ಅವಧಿಯಲ್ಲಿ ಸಂಬಂಧಗಳು ಮತ್ತು ನಿಶ್ಚಿತಾರ್ಥಗಳು ಸಂಭವಿಸಬಹುದು. ಆದಾಗ್ಯೂ ಈ ವರ್ಷದ ದ್ವಿತೀಯಾರ್ಧದಲ್ಲಿ, ವಿಶೇಷವಾಗಿ ಕೊನೆಯ ತಿಂಗಳಲ್ಲಿ ವಿಷಯಗಳು ಸ್ವಲ್ಪ ಸವಾಲಿನದ್ದಾಗಿರುತ್ತವೆ. ಕೆಲವು ಗ್ರಹಗಳ ನಕಾರಾತ್ಮಕ ಪ್ರಭಾವದಿಂದಾಗಿ ಮದುವೆ ಪ್ರಯತ್ನಗಳಲ್ಲಿ ವಿಳಂಬ ಮತ್ತು ಅಡೆತಡೆಗಳು ಉಂಟಾಗುವ ಸಾಧ್ಯತೆಗಳಿವೆ. ಈ ಸಮಯದಲ್ಲಿ ನೀವು ತಾಳ್ಮೆಯಿಂದಿರಬೇಕು. ಅನಗತ್ಯ ಅಹಂಕಾರದ ವಾದಗಳಿಂದ ದೂರವಿರುವುದು ಬಹಳ ಮುಖ್ಯ. ಆದ್ದರಿಂದ ಸಿಂಹರಾಶಿಯವರು ವರ್ಷದ ಮೊದಲಾರ್ಧದಲ್ಲಿ ಮದುವೆಗೆ ಸಂಬಂಧಿಸಿದ ಪ್ರಮುಖ ನಿರ್ಧಾರಗಳು ಮತ್ತು ಘಟನೆಗಳನ್ನು ಸಾಧ್ಯವಾದಷ್ಟು ಪೂರ್ಣಗೊಳಿಸುವುದು ಉತ್ತಮ. ನಿಮ್ಮ ಸಂಗಾತಿಯು ನಿಮಗೆ ಸಾಮಾಜಿಕ ಸಂಪರ್ಕಗಳನ್ನು ಒದಗಿಸಲು ಸಾಧ್ಯವಾಗುತ್ತದೆ. ನಿಮ್ಮನ್ನು ಯಾರ ಮೂಲಕ ಪರಿಚಯಿಸಬಹುದು? ನಿಮ್ಮ ಸ್ನೇಹಿತರ ವಲಯ ಅಥವಾ ಕುಟುಂಬ ಸ್ನೇಹಿತರಿಂದ ಉತ್ತಮ ವಿವಾಹ ಪ್ರಸ್ತಾಪ ಬರುವ ಸಾಧ್ಯತೆಗಳು ಹೆಚ್ಚು. ನಿಮಗೆ ಉತ್ತಮ ಸಂಬಂಧವನ್ನು ತರುವಲ್ಲಿ ನಿಮ್ಮ ಸ್ನೇಹಿತರು ಪ್ರಮುಖ ಪಾತ್ರ ವಹಿಸುತ್ತಾರೆ. ಆದ್ದರಿಂದ ಸಾಮಾಜಿಕವಾಗಿ ಸಕ್ರಿಯರಾಗಿರುವುದು ನಿಮಗೆ ಒಳ್ಳೆಯದನ್ನು ಮಾಡುತ್ತದೆ. ಸ್ವಲ್ಪ ವಿಳಂಬದ ನಂತರ ನಿಮಗೆ ಅಂತಿಮವಾಗಿ ಸೂಕ್ತ ಸಂಗಾತಿ ಸಿಗುತ್ತಾರೆ. 2026ರಲ್ಲಿ ವಿವಾಹ ಯೋಗದೊಂದಿಗೆ ಐದನೇ ರಾಶಿಯಾದ ಧನು ರಾಶಿ. 2026ರಲ್ಲಿ ಧನು ರಾಶಿಯವರಿಗೆ ವಿವಾಹದ ವಿಷಯದಲ್ಲಿ ಅದ್ಭುತ ಉಡುಗೊರೆಯನ್ನು ನೀಡುತ್ತದೆ. ನಿಮ್ಮ ಅಧಿಪತಿ ಗುರು ಜೊತೆಗೆ ಕರ್ಮದ ಅಧಿಪತಿ ಶನಿ ಕೂಡ ನಿಮ್ಮ ಪರವಾಗಿ ಇರುವುದಿಲ್ಲ. ಅನುಕೂಲಕರ ದಿಕ್ಕಿನಲ್ಲಿ ಪ್ರಯಾಣ ಮಾಡುವುದು ಶುಭ. ಸಾಮಾನ್ಯವಾಗಿ ಶನಿಯು ವಿಳಂಬಕ್ಕೆ ಕಾರಣನಾಗಿದ್ದರೂ ಈ ಬಾರಿ ಅವನು ನಿಮಗೆ ಅನುಕೂಲಕರ ಸ್ಥಾನದಲ್ಲಿರುವುದರಿಂದ ನಿಮ್ಮ ವಿವಾಹಕ್ಕೆ ಇರುವ ಅಡೆತಡೆಗಳನ್ನು ಸ್ವತಃ ತೆಗೆದುಹಾಕುತ್ತಾನೆ. ಇದು ನಿಮಗೆ ಬಹಳ ಅಪರೂಪದ ಮತ್ತು ಬಲವಾದ ಯೋಗವಾಗಿದೆ. ವಿಶೇಷವಾಗಿ ವರ್ಷದ ಆರಂಭದಿಂದ ಜೂನ್ ತಿಂಗಳವರೆಗೆ ವಿವಾಹಕ್ಕೆ ಇರುವ ಎಲ್ಲಾ ರೀತಿಯ ಅಡೆತಡೆಗಳು ನಿವಾರಣೆಯಾಗುತ್ತವೆ. ವರ್ಷಗಳಿಂದ ಮದುವೆಯಾಗಲು ಕಷ್ಟಪಡುತ್ತಿರುವವರಿಗೂ ಈ ಸಮಯದಲ್ಲಿ ಉತ್ತಮ ಮಾರ್ಗ ಸಿಗುತ್ತದೆ. ನಿಶ್ಚಿತಾರ್ಥ ಮತ್ತು ವಿವಾಹಕ್ಕೆ ಈ ಅವಧಿ ಅತ್ಯಂತ ಅನುಕೂಲಕರವಾಗಿದೆ. ಅದರ ನಂತರ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳುಗಳಲ್ಲಿ ಗ್ರಹಬಲವು ಮತ್ತೆ ಹೆಚ್ಚಾಗುತ್ತದೆ. ವಿವಾಹ ಯೋಗ ಶುಭಕರ.
ಈ ವರ್ಷ ನೀವು ಭೇಟಿಯಾಗುವ ಜೀವನ ಸಂಗಾತಿ ತುಂಬಾ ವಿಶೇಷವಾಗಿರುತ್ತಾರೆ. ಅವರು ನಿಮ್ಮಂತೆಯೇ ಸ್ವಾತಂತ್ರ್ಯ ಮತ್ತು ಸ್ವಾತಂತ್ರ್ಯವನ್ನು ಗೌರವಿಸುವ ವ್ಯಕ್ತಿಯಾಗಿರುತ್ತಾರೆ. ಅವರು ನಿಮ್ಮ ಆತ್ಮವಿಶ್ವಾಸ ಮತ್ತು ನಿಮ್ಮ ವ್ಯಕ್ತಿತ್ವವನ್ನು ಮೆಚ್ಚುತ್ತಾರೆ. ಸೃಜನಶೀಲ ಕ್ಷೇತ್ರಗಳಲ್ಲಿ ಆಸಕ್ತಿ ಹೊಂದಿರುವ ಮತ್ತು ಜೀವನದ ಬಗ್ಗೆ ಸಕಾರಾತ್ಮಕ ದೃಷ್ಟಿಕೋನವನ್ನು ಹೊಂದಿರುವ ಯಾರೊಂದಿಗಾದರೂ ನೀವು ಬಾಂಧವ್ಯವನ್ನು ರೂಪಿಸುವ ಸಾಧ್ಯತೆ ಹೆಚ್ಚು. ನೀವಿಬ್ಬರೂ ಗಂಡ ಹೆಂಡತಿಯ ಸಂಬಂಧವನ್ನು ಮಾತ್ರವಲ್ಲದೆ ಉತ್ತಮ ಸ್ನೇಹವನ್ನು ಹೊಂದಿರುತ್ತೀರಿ. ಅಲ್ಲದೆ ಗುರು ಮತ್ತು ಶನಿ ಮಧ್ಯದಲ್ಲಿ ಇರುವುದರಿಂದ ನಿಮ್ಮ ಸಂಬಂಧವು ತುಂಬಾ ಸ್ಥಿರವಾಗಿರುತ್ತದೆ ಮತ್ತು ದೀರ್ಘಕಾಲ ಉಳಿಯುತ್ತದೆ. ಇದು ಅದ್ಭುತ ಸಮಯ. ಇದರ ಸದುಪಯೋಗ ಪಡೆದುಕೊಳ್ಳಿ. ನಿಮ್ಮ ನಿರೀಕ್ಷೆಗಳಿಗೆ ಸರಿಹೊಂದುವ ವ್ಯಕ್ತಿಯೊಂದಿಗೆ 7 ಹೆಜ್ಜೆಗಳನ್ನು ಇಡಲು ಸಿದ್ಧರಾಗಿ. 2026ರಲ್ಲಿ ವಿವಾಹ ಯೋಗ ಹೊಂದಿರುವ ತುಲಾ ರಾಶಿ. ಆರನೇ ರಾಶಿಯವರಾದ ತುಲಾ 2026ರಲ್ಲಿ ಅವರ ದಾಂಪತ್ಯದಲ್ಲಿ ಸಾಮರಸ್ಯ ಮತ್ತು ಪ್ರೀತಿಯನ್ನು ತರುತ್ತದೆ. ನಿಮ್ಮ ರಾಶಿಚಕ್ರ ಚಿಹ್ನೆಯ ಆಡಳಿತ ಅಂಶವಾದ ನಿಮ್ಮ ಅಧಿಪತಿ ಶುಕ್ರ ಮತ್ತು ಚಂದ್ರ ನಿಮ್ಮ ಪರವಾಗಿರುತ್ತಾರೆ ಮತ್ತು ನಿಮ್ಮ ಸಂಬಂಧಗಳಿಗೆ ಮಾಧುರ್ಯವನ್ನು ಸೇರಿಸುತ್ತಾರೆ. ವರ್ಷದ ಮೊದಲ 6 ತಿಂಗಳುಗಳು ನಿಮಗೆ ತುಂಬಾ ಅನುಕೂಲಕರವಾಗಿರುತ್ತವೆ. ಈ ಸಮಯದಲ್ಲಿ ನಿಶ್ಚಿತಾರ್ಥಗಳು ಮತ್ತು ವಿವಾಹ ಮಾತುಕತೆಗಳಂತಹ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಗ್ರಹಗಳು ಸಂಪೂರ್ಣವಾಗಿ ಸಹಕರಿಸುತ್ತವೆ. ನಿಮ್ಮ ಮಾತು ಮತ್ತು ನಡವಳಿಕೆಯು ಇತರರನ್ನು ಮೆಚ್ಚಿಸುತ್ತದೆ. ಇದು ಬಂಧಗಳನ್ನು ಬಹಳ ಬಲಪಡಿಸುತ್ತದೆ. ಆದಾಗ್ಯೂ, ಈ ಸಕಾರಾತ್ಮಕ ವಾತಾವರಣದಲ್ಲಿ ನೀವು ಒಂದು ವಿಷಯದ ಬಗ್ಗೆ ಬಹಳ ಜಾಗರೂಕರಾಗಿರಬೇಕು. ನೆರಳು ಗ್ರಹ ರಾಹುವಿನ ಸಂಚಾರದಿಂದಾಗಿ ತಪ್ಪು ತಿಳುವಳಿಕೆಯ ಅಪಾಯವಿದೆ. ವರ್ಷದ ಉತ್ತರಾರ್ಧದಲ್ಲಿ ಅಕ್ಟೋಬರ್ ತಿಂಗಳ ನಂತರ ಈ ಪರಿಣಾಮವು ವಿಶೇಷವಾಗಿ ಬಲವಾಗಿರುತ್ತದೆ. ರಾಹುವಿನ ಜೊತೆಗೆ ಶುಕ್ರ ಮತ್ತು ಬುಧನ ಸಂಚಾರದಿಂದಾಗಿ ಸಂಬಂಧಗಳಲ್ಲಿ ಒತ್ತಡ ಹೆಚ್ಚಾಗುವ ಸಾಧ್ಯತೆಗಳಿವೆ. ಅನಗತ್ಯ ಅನುಮಾನಗಳು ಸ್ಥಾಪಿತ ಸಂಬಂಧಗಳಲ್ಲಿ ಗೊಂದಲವನ್ನು ಉಂಟುಮಾಡಬಹುದು. ಮುಂದುವರಿಯಲು ಹಿಂಜರಿಕೆ ಮತ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಅಸಮರ್ಥತೆ ಇರಬಹುದು. ಆದ್ದರಿಂದ ತುಲಾ ರಾಶಿಯವರು ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಪ್ರಮುಖ ವಿಷಯಗಳಿವೆ. ಮುಖ್ಯ ವಿಷಯವೆಂದರೆ ಮದುವೆ ಸಂಬಂಧವನ್ನು ಅಂತಿಮಗೊಳಿಸುವ ಮೊದಲು ಇತರರು ಹೇಳುವುದನ್ನು ಮಾತ್ರ ಕೇಳಿ ನಿರ್ಧಾರ ತೆಗೆದುಕೊಳ್ಳಬೇಡಿ. ನಿಮ್ಮ ಅಂತರಂಗ ಹೇಳುವುದನ್ನು ಆಲಿಸಿ. ನಿಮ್ಮನ್ನು ನೀವು ತನಿಖೆ ಮಾಡಿ ಎಲ್ಲಾ ಸಂಗತಿಗಳನ್ನು ತಿಳಿದುಕೊಂಡ ನಂತರವೇ ನಿರ್ಧಾರಕ್ಕೆ ಬನ್ನಿ. ಮೊದಲ 6 ತಿಂಗಳ ಅನುಕೂಲಕರ ಸಮಯವನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳಲು ಪ್ರಯತ್ನಿಸಿ ಮತ್ತು ಮದುವೆಯನ್ನು ಪೂರ್ಣಗೊಳಿಸಿ. ನೀವು ಸರಿಯಾದ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಂಡರೆ ಈ ವರ್ಷ ನಿಮಗೆ ಸುಂದರವಾದ ದಾಂಪತ್ಯ ಜೀವನವನ್ನು ಒದಗಿಸುತ್ತದೆ. ಅಲ್ಲದೆ ಈ ರಾಶಿಚಕ್ರ ಚಿಹ್ನೆಗಳ ಜನರು ಮತ್ತು ಇತರ ಕೆಲವು ರಾಶಿಚಕ್ರ ಚಿಹ್ನೆಗಳ ಜನರು ಈ ಬಾರಿ ವಿವಾಹ ಯೋಗವನ್ನು ಹೊಂದಿದ್ದಾರೆ. ಆದರೆ ಕೆಲವು ಗ್ರಹಗಳ ನಕಾರಾತ್ಮಕ ಪ್ರಭಾವದಿಂದಾಗಿ ಅನೇಕ ಸವಾಲುಗಳು ಉದ್ಭವಿಸಬಹುದು. ಕಷ್ಟಗಳು ಮತ್ತು ಅಡೆತಡೆಗಳನ್ನು ಎದುರಿಸುವ ಸಾಧ್ಯತೆಯೂ ಇದೆ. ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೂಲಕ ಮಾತ್ರ ಅವರು ಯಶಸ್ವಿಯಾಗಬಹುದು. 2026ರಲ್ಲಿ ವಿವಾಹದ ವಿಷಯದಲ್ಲಿ ಮಿಶ್ರ ಫಲಿತಾಂಶಗಳನ್ನು ಪಡೆಯುವ ರಾಶಿಚಕ್ರ ಚಿಹ್ನೆಯಾದ ಕನ್ಯಾರಾಶಿ 2026ರಲ್ಲಿ ವಿವಾಹದ ವಿಷಯದಲ್ಲಿ ಮಿಶ್ರ ಫಲಿತಾಂಶಗಳನ್ನು ಪಡೆಯುತ್ತಾರೆ. ಇದು ನಿಮಗೆ ಸಂಪೂರ್ಣವಾಗಿ ಅನುಕೂಲಕರ ವರ್ಷವಲ್ಲ, ಆದರೆ ಇದು ಸಂಪೂರ್ಣವಾಗಿ ಪ್ರತಿಕೂಲವೂ ಅಲ್ಲ. ಮುಖ್ಯವಾಗಿ ಶನಿಯು ಏಳನೇ ಮನೆಯಲ್ಲಿ, ಅಂದರೆ ನಿಮ್ಮ ರಾಶಿಚಕ್ರದ ಕಲ್ತರ ಮನೆಯಲ್ಲಿ ಸಾಗುತ್ತಿದ್ದಾನೆ.
ಶನಿ ಏಳನೇ ಮನೆಯಲ್ಲಿರುವುದರಿಂದ ಮದುವೆಗೆ ಸಂಬಂಧಿಸಿದ ವಿಷಯಗಳಲ್ಲಿ ಖಂಡಿತವಾಗಿಯೂ ವಿಳಂಬವಾಗುತ್ತದೆ. ಇದು ನಿಮ್ಮ ತಾಳ್ಮೆಯ ಪರೀಕ್ಷೆಯಾಗಿರುತ್ತದೆ. ಕೆಲವೊಮ್ಮೆ ಸಮಯ ಸರಿಯಾಗಿದ್ದರೂ ಸಹ ಕೊನೆಯ ಕ್ಷಣದಲ್ಲಿ ಕೆಲವು ಅಡಚಣೆಗಳು ಎದುರಾಗಬಹುದು ಮತ್ತು ಮದುವೆ ಮುಂದೂಡಲ್ಪಡಬಹುದು. ಶನಿಯ ಪ್ರಭಾವದಿಂದ ಬರುವ ಒಂದು ಒಳ್ಳೆಯ ವಿಷಯವೆಂದರೆ ರೂಪುಗೊಂಡ ಬಂಧವು ತುಂಬಾ ಬಲವಾದ ಮತ್ತು ದೀರ್ಘಕಾಲೀನವಾಗಿರುತ್ತದೆ. ಶನಿಯು ಬಾಹ್ಯ ಸುಧಾರಣೆಗಳಿಗಿಂತ ಬಂಧದ ಆಳ ಮತ್ತು ಸ್ಥಿರತೆಯನ್ನು ಪರೀಕ್ಷಿಸುತ್ತದೆ. ಆದ್ದರಿಂದ ಈ ವಿಳಂಬದಿಂದ ನಿರಾಶೆಗೊಳ್ಳಬೇಡಿ. ಈ ವರ್ಷ ಮದುವೆಗೆ ನಿಮಗೆ ಕೆಲವು ತಿಂಗಳುಗಳು ಮಾತ್ರ ಅನುಕೂಲಕರವಾಗಿವೆ. ವಿಶೇಷವಾಗಿ ಏಪ್ರಿಲ್, ಮೇ ಮತ್ತು ಜೂನ್ ತಿಂಗಳುಗಳು ನಿಮಗೆ ಬಹಳ ನಿರ್ಣಾಯಕವಾಗಿವೆ. ಈ ಸಮಯದಲ್ಲಿ ಗ್ರಹಗಳ ಸ್ಥಾನಗಳು ಅನುಕೂಲಕರವಾಗಿರುತ್ತವೆ ಮತ್ತು ಬಂಧದಲ್ಲಿ ಸ್ಥಿರತೆ ಮತ್ತು ಸ್ಪಷ್ಟತೆ ಸ್ಥಾಪನೆಯಾಗುತ್ತದೆ. ಈ ಸಮಯದಲ್ಲಿ ಮದುವೆ ಪ್ರಸ್ತಾಪಗಳು ಮತ್ತು ನಿಶ್ಚಿತಾರ್ಥಗಳು ನಡೆಯಬಹುದು. ನೆನಪಿಡಬೇಕಾದ ಪ್ರಮುಖ ವಿಷಯ ಯಾವುದು? ಈ ಅನುಕೂಲಕರ ಸಮಯದಲ್ಲಿ ಮದುವೆಯನ್ನು ನಿರ್ಧರಿಸಿದರೆ ಮುಹೂರ್ತವನ್ನು ದೀರ್ಘಕಾಲದವರೆಗೆ ಮುಂದೂಡದಿರುವುದು ಉತ್ತಮ. ಅದನ್ನು ವಿಳಂಬ ಮಾಡುವುದರಿಂದ ಶನಿಯ ಪ್ರಭಾವದಿಂದಾಗಿ ಮತ್ತೆ ಸಮಸ್ಯೆಗಳು ಉಂಟಾಗಬಹುದು. ಆದ್ದರಿಂದ ಕನ್ಯಾ ರಾಶಿಯವರು ತಾಳ್ಮೆಯಿಂದಿದ್ದು ಏಪ್ರಿಲ್ ಮತ್ತು ಜೂನ್ ನಡುವಿನ ಅವಧಿಯನ್ನು ಸದುಪಯೋಗಪಡಿಸಿಕೊಂಡರೆ ಅವರು ಸವಾಲುಗಳನ್ನು ನಿವಾರಿಸಿ ವಿವಾಹ ಸಂಬಂಧವನ್ನು ಪ್ರವೇಶಿಸಲು ಸಾಧ್ಯವಾಗುತ್ತದೆ. 2026ರ ವರ್ಷವು ವಿವಾಹದ ವಿಷಯದಲ್ಲಿ ಮಿಶ್ರ ಫಲಿತಾಂಶಗಳನ್ನು ತರುತ್ತದೆ. ಮಕರ ರಾಶಿಯವರಿಗೆ 2026ರ ವರ್ಷವು ಉತ್ತಮ ವರ್ಷವಾಗಿರುತ್ತದೆ. ಮದುವೆಯು ಹೆಚ್ಚಿನ ಪ್ರತಿಫಲಗಳಿಂದ ತುಂಬಿದ ಪ್ರಯಾಣವಾಗಿರುತ್ತದೆ. ನೀವು ಮಿಶ್ರ ಫಲಿತಾಂಶಗಳನ್ನು ನೋಡುತ್ತಿದ್ದೀರಿ. ಕೆಲವು ಗ್ರಹಗಳು ಅನುಕೂಲಕರವಾಗಿದ್ದರೆ ಇನ್ನು ಕೆಲವು ಸವಾಲುಗಳನ್ನು ಒಡ್ಡುತ್ತವೆ. ವರ್ಷದ ಮೊದಲಾರ್ಧದಲ್ಲಿ ಶನಿ ಮತ್ತು ಮಂಗಳನ ಪ್ರಭಾವದಿಂದಾಗಿ ಸಂಬಂಧಗಳಲ್ಲಿ ಕೆಲವು ತೊಂದರೆಗಳು ಉಂಟಾಗುತ್ತವೆ. ಸಣ್ಣ ವಿಷಯಗಳಿಗೆ ತಪ್ಪು ತಿಳುವಳಿಕೆ ಉಂಟಾಗಬಹುದು ಅಥವಾ ನೀವು ಇನ್ನೊಬ್ಬ ವ್ಯಕ್ತಿಯನ್ನು ಅರ್ಥಮಾಡಿಕೊಳ್ಳಲು ವಿಫಲರಾಗಬಹುದು. ಯೋಜಿತ ಸಂಬಂಧಗಳು ಮಧ್ಯದಲ್ಲಿ ಕೊನೆಗೊಳ್ಳುವ ಸಾಧ್ಯತೆಗಳು ಇವೆ. ಈ ಸಮಯದಲ್ಲಿ ನೀವು ಬಹಳ ತಾಳ್ಮೆ ಮತ್ತು ಸಮತೋಲನದಿಂದ ವರ್ತಿಸಬೇಕು. ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ವರ್ಷದ ಆ ಭಾಗವು ನಿಮಗೆ ಶಾಂತಿಯನ್ನು ನೀಡುತ್ತದೆ. ವಿಶೇಷವಾಗಿ ಜೂನ್ ಮತ್ತು ಅಕ್ಟೋಬರ್ ನಡುವಿನ ಅವಧಿಯು ನಿಮಗೆ ಹೆಚ್ಚು ಅನುಕೂಲಕರವಾಗಿರುತ್ತದೆ. ಈ ಸಮಯದಲ್ಲಿ ಗುರು ಮತ್ತು ಶುಕ್ರ ಇಬ್ಬರೂ ನಿಮ್ಮ ಪರವಾಗಿ ತಿರುಗುತ್ತಾರೆ ಮತ್ತು ವಿವಾಹ ಪ್ರಸ್ತಾಪಗಳು ಮತ್ತು ನಿಶ್ಚಿತಾರ್ಥಗಳಿಗೆ ದಾರಿ ಮಾಡಿಕೊಡುತ್ತಾರೆ. ಮದುವೆ ಸುಗಮವಾಗಿ ನಡೆಯುತ್ತದೆ. ನೀವು ಈ ಶುಭ ಸಮಯವನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳಬೇಕು. ಈ ತಿಂಗಳಲ್ಲಿ ವಿವಾಹದ ಬಗ್ಗೆ ಪ್ರಮುಖ ಚರ್ಚೆಗಳನ್ನು ಯೋಜಿಸುವುದು ಉತ್ತಮ. ಈ ಅವಧಿಯಲ್ಲಿ ರೂಪುಗೊಂಡ ಸಂಬಂಧವು ನಿಮಗೆ ಸ್ಥಿರತೆ ಮತ್ತು ಸಂತೋಷವನ್ನು ನೀಡುತ್ತದೆ. ಆದ್ದರಿಂದ ಮಕರ ರಾಶಿಯವರು ಜೂನ್ ಮತ್ತು ಅಕ್ಟೋಬರ್ ನಡುವಿನ ವರ್ಷದ ಆರಂಭದಲ್ಲಿ ಎದುರಿಸುವ ಸವಾಲುಗಳಿಂದ ಮುಳುಗಬಾರದು. ನೀವು ಅನುಕೂಲಕರ ಸಮಯ ಬರುವವರೆಗೆ ಕಾಯುತ್ತಾ ಒಂದು ಯೋಜನೆಯೊಂದಿಗೆ ಮುಂದಕ್ಕೆ ಹೋದರೆ ನೀವು ಖಂಡಿತವಾಗಿಯೂ 2026ರಲ್ಲಿ ವಿವಾಹ ಸಂಬಂಧಕ್ಕೆ ಪ್ರವೇಶಿಸುವಿರಿ. 2026ರಲ್ಲಿ ವಿವಾಹದ ವಿಷಯದಲ್ಲಿ ಮಿಶ್ರ ಫಲಿತಾಂಶಗಳನ್ನು ಪಡೆಯುವ ರಾಶಿಚಕ್ರ ಚಿಹ್ನೆ ಕುಂಭ.
2026ರ ವರ್ಷವು ಪ್ರೇಮ ಜೀವನಕ್ಕೆ ಅನುಕೂಲಕರವಾಗಿದ್ದರೂ ಇದು ವಿವಾಹದ ವಿಷಯದಲ್ಲಿ ಮಿಶ್ರ ಫಲಿತಾಂಶಗಳನ್ನು ಸೂಚಿಸುತ್ತದೆ. ಪ್ರೀತಿಯಲ್ಲಿರುವವರು ಬಲವಾದ ಬಂಧವನ್ನು ಹೊಂದಿರುತ್ತಾರೆ. ಆದರೆ ಅದನ್ನು ಮದುವೆಗೆ ಕೊಂಡೊಯ್ಯುವಲ್ಲಿ ಕೆಲವು ಸವಾಲುಗಳನ್ನು ಎದುರಿಸಬೇಕಾಗುತ್ತದೆ. ಇದಕ್ಕೆ ಮುಖ್ಯ ಕಾರಣ ರಾಹುವಿನ ಪ್ರಭಾವ. ರಾಹು ತಪ್ಪು ತಿಳುವಳಿಕೆ ಮತ್ತು ಅನಗತ್ಯ ಅನುಮಾನಗಳನ್ನು ಉಂಟುಮಾಡುತ್ತಾನೆ. ವಿಶೇಷವಾಗಿ ಅಕ್ಟೋಬರ್ ತಿಂಗಳ ನಂತರ ನೀವು ಬಹಳ ಜಾಗರೂಕರಾಗಿರಬೇಕು. ಈ ಸಮಯದಲ್ಲಿ ಸಂಬಂಧಗಳಲ್ಲಿ ಗೊಂದಲ ಹೆಚ್ಚಾಗುವ ಸಾಧ್ಯತೆಯಿದೆ. ಆದಾಗ್ಯೂ ವರ್ಷದ ಆರಂಭದಿಂದ ಅಕ್ಟೋಬರ್ವರೆಗಿನ ಅವಧಿಯು ನಿಮಗೆ ಅನುಕೂಲಕರವಾಗಿದೆ. ಈ ಅವಧಿಯಲ್ಲಿ ಮದುವೆಗೆ ಸಂಬಂಧಿಸಿದ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು, ಮಾತುಕತೆಗಳನ್ನು ನಡೆಸಬಹುದು. ವರ್ಷದ ಮಧ್ಯದಲ್ಲಿ ಶುಕ್ರ ಮತ್ತು ಬುಧನ ಹೊಂದಾಣಿಕೆಯಿಲ್ಲದ ಕಾರಣ ಸಂವಹನ ಅಂತರ ಮತ್ತು ಸಣ್ಣ ತಪ್ಪುಗ್ರಹಿಕೆಯ ಸಾಧ್ಯತೆ ಇರುತ್ತದೆ. ಸಂಬಂಧವನ್ನು ಪ್ರವೇಶಿಸುವ ಬಗ್ಗೆ ನಿಮಗೆ ಅನುಮಾನಗಳು ಇರಬಹುದು. ಇದು ಸಂಪೂರ್ಣವಾಗಿ ಅಶುಭ ಸಮಯ ಎಂದು ಇದರ ಅರ್ಥವಲ್ಲ, ಆದರೆ ಇದು ಸವಾಲಿನ ದಾಂಪತ್ಯ ಹಾಗೆ ಹೇಳಬಹುದು. ನೀವು ಮಾಡಬೇಕಾಗಿರುವುದು ನಿಮ್ಮ ಸಂಗಾತಿ ಅಥವಾ ಭವಿಷ್ಯದ ಸಂಗಾತಿಯೊಂದಿಗೆ ತುಂಬಾ ಪಾರದರ್ಶಕ ಮತ್ತು ಪ್ರಾಮಾಣಿಕವಾಗಿರಬೇಕು ಮತ್ತು ನಿಮ್ಮ ಅನುಮಾನಗಳನ್ನು ಅವರೊಂದಿಗೆ ಹಂಚಿಕೊಳ್ಳಬೇಕು. ಇದರಿಂದ ತಪ್ಪು ತಿಳುವಳಿಕೆಗಳಿಗೆ ಅವಕಾಶವಿರುವುದಿಲ್ಲ. ನೀವು ಅನುಕೂಲಕರ ಸಮಯವನ್ನು ಸದುಪಯೋಗಪಡಿಸಿಕೊಂಡು ಸವಾಲಿನ ಸಮಯದಲ್ಲಿ ತಾಳ್ಮೆಯಿಂದಿದ್ದರೆ ನೀವು ವಿವಾಹ ಸಂಬಂಧವನ್ನು ಪ್ರವೇಶಿಸಲು ಸಾಧ್ಯವಾಗುತ್ತದೆ. ಮತ್ತು 2026ರ ವರ್ಷವು ಮದುವೆಯ ಸಮಯದಲ್ಲಿ ಮಿಶ್ರ ಫಲಿತಾಂಶಗಳನ್ನು ನೀಡುತ್ತದೆ. ವೃಶ್ಚಿಕ ರಾಶಿಚಕ್ರ ಚಿಹ್ನೆ 2026 ಪ್ರೀತಿಯು ಮದುವೆಯ ವಿಷಯಗಳಲ್ಲಿ ಮಿಶ್ರ ಫಲಿತಾಂಶಗಳನ್ನು ನೀಡುತ್ತದೆ. ವರ್ಷದ ಮೊದಲ ವಾರ, ವಿಶೇಷವಾಗಿ ಮೊದಲ 6 ತಿಂಗಳುಗಳು ನಿಮಗೆ ಸ್ವಲ್ಪ ಮಟ್ಟಿಗೆ ಸಹಾಯ ಮಾಡುತ್ತದೆ. ಇದು ಕಷ್ಟಕರವಾಗಿರುತ್ತದೆ. ಈ ಸಮಯದಲ್ಲಿ ಸಂಬಂಧಗಳು ನೀವು ಬಯಸಿದಷ್ಟು ಬಲವಾಗಿರುವುದಿಲ್ಲ. ಕೆಲವು ಪ್ರಸ್ತಾಪಗಳು ಬಂದರೂ ಅವು ನಿಮಗೆ ತೃಪ್ತಿಯನ್ನು ನೀಡದಿರಬಹುದು. ಶನಿಯ ಪ್ರಭಾವದಿಂದಾಗಿ ಮದುವೆಯ ಪ್ರಯತ್ನಗಳಲ್ಲಿ ಅಡೆತಡೆಗಳು ಮತ್ತು ನಿರಾಶೆಗಳು ಉಂಟಾಗುತ್ತವೆ ಎಂಬ ಸೂಚನೆಗಳು ಜಾತಕದಲ್ಲಿವೆ. ಈ ಅವಧಿಯಲ್ಲಿ ನೀವು ಯಾವುದೇ ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳದಿರುವುದು ಉತ್ತಮ. ಹತಾಶರಾಗುವ ಅಗತ್ಯವಿಲ್ಲ, ಏಕೆಂದರೆ ವರ್ಷದ ಕೊನೆಯ ಭಾಗವು ನಿಮಗೆ ಒಳ್ಳೆಯ ಸುದ್ದಿಯನ್ನು ತರುತ್ತದೆ. ವಿಶೇಷವಾಗಿ ಅಕ್ಟೋಬರ್ ತಿಂಗಳ ನಂತರ ಗ್ರಹಗಳ ಸ್ಥಾನಗಳು ನಿಮ್ಮ ಪರವಾಗಿ ಸಂಪೂರ್ಣವಾಗಿ ಬದಲಾಗುತ್ತವೆ. ಇಂದಿನಿಂದ ನಿಮ್ಮ ಮದುವೆಯ ಪ್ರಯತ್ನಗಳು ವೇಗವನ್ನು ಪಡೆಯುತ್ತವೆ. ಹೊಸದು ಪ್ರೇಮ ವಿವಾಹಗಳು ನಡೆಯಲು ಇದು ಅತ್ಯಂತ ಅನುಕೂಲಕರ ಸಮಯ. ಹಿಂದಿನ ಎಲ್ಲಾ ಅಡೆತಡೆಗಳು ದೂರವಾಗುತ್ತವೆ ಮತ್ತು ನೀವು ಇಷ್ಟಪಡುವ ವ್ಯಕ್ತಿಯೊಂದಿಗೆ ಸಂಬಂಧವು ರೂಪುಗೊಳ್ಳುತ್ತದೆ. ಆದ್ದರಿಂದ ವೃಶ್ಚಿಕ ರಾಶಿಯವರು ವರ್ಷದ ಮೊದಲಾರ್ಧದಲ್ಲಿ ತಾಳ್ಮೆಯಿಂದಿರಬೇಕು ಮತ್ತು ಅಕ್ಟೋಬರ್ ನಂತರ ಬರುವ ಅವಕಾಶಗಳನ್ನು ಸ್ವೀಕರಿಸಲು ಮಾನಸಿಕವಾಗಿ ತಮ್ಮನ್ನು ತಾವು ಸಿದ್ಧಪಡಿಸಿಕೊಳ್ಳಬೇಕು. ವರ್ಷದ ಅಂತ್ಯದ ವೇಳೆಗೆ ನೀವು ಉತ್ತಮ ಮತ್ತು ಸ್ಥಿರವಾದ ದಾಂಪತ್ಯ ಜೀವನವನ್ನು ಪಡೆಯುತ್ತೀರಿ. ಮದುವೆಯಲ್ಲಿನ ಅಡೆತಡೆಗಳು ಮತ್ತು ವಿಳಂಬಗಳನ್ನು ತೆಗೆದುಹಾಕಲು ಹಿಂದೂ ಸಂಪ್ರದಾಯಗಳಲ್ಲಿ ಅನೇಕ ಪರಿಹಾರಗಳನ್ನು ಸೂಚಿಸಲಾಗಿದೆ. ವೈಯಕ್ತಿಕ ಜಾತಕವನ್ನು ಅವಲಂಬಿಸಿ ನಿರ್ದಿಷ್ಟ ಪರಿಹಾರಗಳಿವೆ. ಈಗ ಸಾಮಾನ್ಯವಾಗಿ ಪಾಲಿಸಬಹುದಾದ ಕೆಲವು ಶಕ್ತಿಶಾಲಿ ಪರಿಹಾರಗಳನ್ನು ನಿಮಗೆ ಹೇಳೋಣ.
ಇವುಗಳನ್ನು ಭಯ ಮತ್ತು ಭಕ್ತಿಯಿಂದ ಆಚರಿಸುವುದರಿಂದ ಸಕಾರಾತ್ಮಕ ಫಲಿತಾಂಶಗಳು ದೊರೆಯುತ್ತವೆ ಎಂದು ನಂಬಲಾಗಿದೆ. ಮದುವೆಗೆ ಮುಖ್ಯ ಅಂಶ ಗುರು. ಮದುವೆಯಲ್ಲಿ ಅನುಗ್ರಹವಿಲ್ಲದಿದ್ದರೆ ವಿಳಂಬವಾಗುತ್ತದೆ. ಗುರುವಿನ ಅನುಗ್ರಹಕ್ಕಾಗಿ ಪ್ರತಿ ಗುರುವಾರ ಉಪವಾಸ ಮಾಡುವುದು ಅಥವಾ ಬೆಳಿಗ್ಗೆ ಸ್ನಾನ ಮಾಡಿದ ನಂತರ ಹಳದಿ ಬಟ್ಟೆಗಳನ್ನು ಧರಿಸುವುದು ಒಳ್ಳೆಯದು. ಕಡಲೆ ಹಿಟ್ಟು, ಅರಿಶಿನ, ಬೆಲ್ಲ ಮುಂತಾದ ವಸ್ತುಗಳನ್ನು ಬಾಳೆ ಮರಕ್ಕೆ ಅರ್ಪಿಸಿ ನವಗ್ರಹ ದೇವಾಲಯದಲ್ಲಿ ಪೂಜಿಸಬೇಕು. ಓಂ ಬೂಂ ಬೃಹಸ್ಪತಿಯೇ ನಮಃ ಎಂಬ ಮಂತ್ರವನ್ನು 108 ಬಾರಿ ಪಠಿಸುವುದು ಉತ್ತಮ. ಶುಕ್ರ ತೊಂದರೆಗಳಿಗೆ ಕಾರಣ ಮತ್ತು ದಾಂಪತ್ಯ ಸುಖದ ಅಧಿಪತಿ. ಪ್ರತಿ ಶುಕ್ರವಾರ ಬಿಳಿ ಬಟ್ಟೆಗಳನ್ನು ಧರಿಸಿ ಶಿವ ಅಥವಾ ದೇವಿಗೆ ಬಿಳಿ ಹೂವುಗಳು, ಹಾಲು, ಮೊಸರು ಮತ್ತು ತುಪ್ಪದಿಂದ ಅಭಿಷೇಕ ಮಾಡುವುದು ಒಳ್ಳೆಯದು. ಓಂ ಸುಂ ಶುಕ್ರಾಯ ನಮಃ ಎಂಬ ಮಂತ್ರವನ್ನು ಜಪಿಸಬೇಕು. ಮದುವೆಯ ದಿನದಂದು ಅಷ್ಟಮ ಶನಿ ಇರುವವರ ಅಥವಾ ಜಾತಕದಲ್ಲಿ ಶನಿ ದೋಷ ಇರುವವರ ಮದುವೆ ವಿಳಂಬವಾಗುತ್ತದೆ. ಪ್ರತಿ ಶನಿವಾರ ಉಪವಾಸ ಮಾಡಿ ಸಂಜೆ ಶನಿ ದೇವರ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆಯಿಂದ ದೀಪ ಹಚ್ಚಬೇಕು. ಕಪ್ಪು ಎಳ್ಳು, ಕಪ್ಪು ಬಟ್ಟೆ ಮತ್ತು ಕಬ್ಬಿಣವನ್ನು ದಾನ ಮಾಡುವುದು ಒಳ್ಳೆಯದು. ಹನುಮಾನ್ ಚಾಲೀಸ ಪಾರಾಯಣ ಹೀಗೆ ಮಾಡುವುದರಿಂದ ಶನಿ ದೋಷದ ಪರಿಣಾಮ ಕಡಿಮೆಯಾಗುತ್ತದೆ. ರಾಹು ಕೇತು ದೋಷವನ್ನು ತಡೆಗಟ್ಟಲು ರಾಹು ಕಾಲದಲ್ಲಿ ದುರ್ಗಾದೇವಿಗೆ ನಿಂಬೆ ದೀಪ ಹಚ್ಚುವುದು. ದುರ್ಗಾ ಸಪ್ತಶತಿ ಪಠಿಸುವುದರಿಂದ ರಾಹು ದೋಷ ಕಡಿಮೆಯಾಗುತ್ತದೆ. ಓಂ ಗಂ ಗಣಪತಿಯೇ ನಮಃ ಎಂದು ಜಪಿಸುವ ಮೂಲಕ ಕೇತುವಿಗೆ ಗಣಪತಿಯನ್ನು ಪೂಜಿಸುವುದು ಉತ್ತಮ. ಕೆಲವು ಉಪವಾಸಗಳು ಮತ್ತು ಪಪಣಗಳು ಮದುವೆಯಲ್ಲಿನ ಅಡೆತಡೆಗಳನ್ನು ಸಹ ತೆಗೆದುಹಾಕುತ್ತವೆ. ಹುಡುಗಿಯರು ಬೇಗನೆ ಮದುವೆಯಾಗಲು ಗೌರಿ ಪೂಜೆ ಅತ್ಯಂತ ಶಕ್ತಿಶಾಲಿ ಪರಿಹಾರವಾಗಿದೆ. ರುಕ್ಮಿಣಿ ಕಲ್ಯಾಣ ಪಾರಾಯಣ ಇದು ಶ್ರೀಕೃಷ್ಣನನ್ನು ತನ್ನ ಪತಿಯನ್ನಾಗಿ ಪಡೆಯಲು ರುಕ್ಮಿಣಿ ದೇವಿಯ ಪ್ರಾರ್ಥನೆ. ಭಾಗವತದಿಂದ ಈ ಘಾಟವನ್ನು ಪಠಿಸುವುದು. ಇದರಿಂದ ಒಳ್ಳೆಯ ಗಂಡ ಸಿಗುತ್ತಾನೆ ಎಂದು ನಂಬಲಾಗಿದೆ. ಶಿವನನ್ನು ಪೂಜಿಸುವುದು ಒಳ್ಳೆಯ ಹೆಂಡತಿ ಸಿಗಬೇಕಾದರೆ ಹುಡುಗರು ಶಿವನನ್ನು ಪೂಜಿಸುವುದು ಉತ್ತಮ. ಇವುಗಳ ಜೊತೆಗೆ ಈಗ ಹೇಳಿರುವ ವಿಷಯಗಳನ್ನು ಸಹ ಅಭ್ಯಾಸ ಮಾಡಿ. ಗುರುವಾರದಂದು ಹಸುವಿಗೆ ಆಹಾರ ನೀಡುವುದರಿಂದ ಗುರುವಿನ ಶಕ್ತಿ ಹೆಚ್ಚಾಗುತ್ತದೆ. ಗ್ರಹದೋಷಗಳು ದೂರವಾಗುತ್ತವೆ ಮತ್ತು ಶುಭ ಫಲಿತಾಂಶಗಳು ದೊರೆಯುತ್ತವೆ. ಶುಕ್ರವಾರದಂದು ಬಡ ಯುವತಿಯ ಮದುವೆಗೆ ಸಾಧ್ಯವಾದಷ್ಟು ಸಹಾಯ ಮಾಡುವುದು ತುಂಬಾ ಒಳ್ಳೆಯದು. ಜಾತಕದಲ್ಲಿ ಪಿತೃದೋಷವಿರುವ ಮದುವೆಯಲ್ಲಿ ಅಡೆತಡೆಗಳು ಇರುತ್ತವೆ. ಅಮಾವಾಸ್ಯೆಯಂದು ಪಿತೃದೇವತೆಗಳಿಗೆ ತರ್ಪಣ ಅರ್ಪಿಸುವುದು ಅಥವಾ ಬ್ರಾಹ್ಮಣರಿಗೆ ಆಹಾರ ನೀಡುವುದು ಇದಕ್ಕೆ ಸಹಾಯ ಮಾಡುತ್ತದೆ. ನೀವು ದುಷ್ಟಶಕ್ತಿಗಳನ್ನು ತಪ್ಪಿಸಬಹುದು. ಪ್ರತಿದಿನ ಪಕ್ಷಿಗಳಿಗೆ ಆಹಾರವನ್ನು ಅರ್ಪಿಸುವುದು ಅಥವಾ ಧ್ಯಾನ ಮಾಡುವುದರಿಂದ ಗ್ರಹಗಳಿಂದ ಆಶೀರ್ವಾದ ಪಡೆಯಬಹುದು. ಈ ಎಲ್ಲಾ ಪರಿಹಾರಗಳನ್ನು ನಂಬಿಕೆ ಮತ್ತು ಸಮರ್ಪಣೆಯಿಂದ ಅಭ್ಯಾಸ ಮಾಡಬೇಕು. ಪರಿಹಾರವನ್ನು ಪ್ರಾರಂಭಿಸುವ ಮೊದಲು ನಿಮ್ಮ ನೆಚ್ಚಿನ ದೇವರು ಮತ್ತು ಹಿರಿಯರನ್ನು ಸ್ಮರಿಸುವುದು ಮತ್ತು ಸಂಕಲ್ಪವನ್ನು ಪಠಿಸುವುದು ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಅಲ್ಲದೆ ನಮ್ಮ ಹೊಸ ವಿಡಿಯೋಗಳನ್ನು ತಕ್ಷಣ ಸ್ವೀಕರಿಸಲು ಬಯಸಿದರೆ ನಮ್ಮ ಚಾನಲ್ಗೆ ಚಂದಾದಾರರಾಗಿ ಮತ್ತು ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿರಿ. ಧನ್ಯವಾದಗಳು.